ಮನ್ಯಾಗ ನನಗ ನನ್ನ ಹೆಂಡತಿಗೆ ಒಂದು ಸಣ್ಣ ವಿಷಯ ಜಗಳ ಆತ್ರಿ.
ಹಾ ಹಾ
ಅಷ್ಟಕ್ಕ ಶಾಂತ ಕೂಸಿ ನೆತ್ಕೊಂಡು ನಾನು ಬಾಯಿಗೆ ಬೀಳ್ತೀನಿ ಅಂತ ಓಡಿ ಹೋದ್ರಿ.
ಏನಂದೆ?
ಹೌದ್ರಿಯಪ್ಪ, ಹಿಂಗ ದಾರ್ಯಾಗ ಬರೋ ಮುಂದ ನಿಮ್ ಕಣ್ಣಿಗೆ ಏನಾದ್ರು ಕಂಡದ್ಲೇನ್ರಪ್ಪ?
ಹಾ ಕಂಡದ್ಲಪ್ಪ, ನಾನು ಕೇಳದೆ, ಯಾಕವ ಇಷ್ಟೊತ್ತಿನಾಗ ಎಲ್ಲಿಗೆ ಹೊಂಟಿ ಅಂತ.
ಹಾ,
ನನ್ನ ಕೂಡ ಏನೂ ಮಾತಾಡ್ಲಿಲ್ಲ, ಹಂಗ ಹೋದ್ಲು.
ಹಂಗ ಹೋದ್ಲು.
ಹಾ,
ಭಯ್ಯ, ಇದು ಯಾವ ಕಡೆ ಹೋದ್ರಿ?
ಈ ಕಡೆಗೆ ಓಡಿ ಹೋದ್ಲಪ್ಪ, ಬಹಳ ದೂರ ಹೋಗಿರ್ಬೇಕಂತ ಕಾಣಿಸುತ್ತ.
ಅಯ್ಯಯ್ಯೋ, ನನಗೆ ಮಕ್ಕಳಂದ್ರೆ ಬಹಳ ಪ್ರೀತಿ ಭಯ್ಯ. ಮತ್ತ ಏನಾದ್ರೂ ಅನಾಹುತ ಮಾಡ್ಕೊಂಡಳು. ನಾ ಹೋಗಿ ನೋಡ್ಕೊಂಡ್ ಬರ್ತೀನಿ ರೀ.
ಶಾಂತವಾ ತಂಗಿ, ಶಾಂತವಾ ಬಾ ತಾಯಿ.
ಭಯ್ಯ, ನಾ ಇಲ್ಲಿರೋದು ನಿಮಗ.
ನೀನಲ್ಲಿ ಗಿಡದ ಮರಿಗೆ ಹೋಗಿದ್ದನ್ನ ನಾನು ದೂರದಿಂದನೇ ನೋಡಿದೆ. ಮಾತಾಡ್ಸ್ಬೇಕು ಅನ್ನಷ್ಟ್ರಾಗ ನಿನ್ನ ಗಂಡ ವಿಷಕಂಠ ಕೈಯಾಗ ಚೂರಿ ಹಿಡಿದು ಸಿಟ್ಟಿಲ ಈ ಕಡೆಯಿಂದ ಬಂದ. ನನಗೆ ಗೊತ್ತಾತು ಅವ ನಿನ್ನ ಹುಡುಕಾಕತ್ತಾನೆ ಅಂತ. ಹೇಳವ, ಏನದು ನಿಮ್ಮಿಬ್ಬರು ಗಂಡ ಹೆಂಡ್ರ ಜಗಳ? ಅದೇನಾಗಿದ್ರು ನಾನು ಬಗೆಹರಿಸ್ತೀನಿ, ಹೇಳ್ತಾಯಿ.
ಭಯ್ಯ, ಮೊದ್ಲ ಈ ಕೂಸಿನ ತಗೊಳ್ರಿ.
ಶಾಂತವ ತಾಯಿ.
ನೀವು ತಗೊಳ್ರಿ ಭಯ್ಯ, ಹೇಳ್ತೀನಿ.
ಹೇಳವ, ಏನಾತ್ ಹೇಳು.
ಭಯ್ಯ, ಇವತ್ತಿನಿಂದಕ್ಕೆ ನನ್ನ ಮಗಳಲ್ಲ ನಿನ್ನ ಮಗಳಂತ ತಿಳಿದು ಜೋಪಾನ ಮಾಡಿ ಈಕೆ ನಾನು ನನ್ನ ಅಣ್ಣನ ಮಗ ಶಿವಣ್ಣಗೆ ಕೊಟ್ಟು ಮದುವೆ ಮಾಡಬೇಕು. ಈಕೆ ನನ್ನ ತವರು ಮನೆ ಸೊಸೆಯಾಗಿ ಬಾಳ್ಬೇಕೆಂಬುದೇ ನನ್ನ ಆಸೆ. ನನ್ನ ಆಸೆ ನೆರವೇರಿಸ್ಕೊಡ್ತೀಯ ಭಯ್ಯ?
ಶಾಂತವ,
ಭಯ್ಯ, ಈ ಬಂಗಾರ ತಗೋ. ಈ ಬಂಗಾರ ನನ್ನವ್ವ ನನಗಂತ ಹೇಳ್ಕೊಟ್ಟಿದ್ದು. ಭಯ್ಯ, ಈ ಬಂಗಾರ ನೀನೇ ಹತ್ರನೇ ಇರ್ಲಿ. ಈ ಬಂಗಾರ ಇರೋದು ನನ್ನ ಗಂಡ ಗೊತ್ತಿಲ್ಲ. ಭಯ್ಯ, ಇದು ನಿನ್ನ ಹತ್ರನೇ ಇಟ್ಕೋ.
ಶಾಂತವ, ಈ ಬಂಗಾರನ ಕೂಸಿನ ನನ್ನ ಕೈಯಾಗ ಕೊಟ್ಟು ನೀನ್ ಎಲ್ಲಿಗವ ಹೋಗ್ತೀಯ? ಏನವ ಇದು ನಿನ್ನ ಒಗಟಿನ ಮಾತು?
ಅದನ್ನೆಲ್ಲ ಬಿಡಿಸಿ ಹೇಳೋದಕ್ಕಾಗೋದಿಲ್ಲ ಭಯ್ಯ. ನನ್ನ ಗಂಡ ನನ್ನ ಕೊಲೆ ಮಾಡೋಕೆ ಬೆನ್ನ ಹತ್ಯಾನ.
ಏನಂದಿ? ವಿಷಕಂಠ ನಿನ್ನ ಕೊಲೆ ಮಾಡಕ ಬೆನ್ನ ಹತ್ಯಾನ? ಎದರ ಸಲುವಾಗಿ?
ನಾ ಹೆಣ್ಣಾಗಿ ಹುಟ್ಟಿದ್ದಕ್ಕ, ಹೆಣ್ಣು ಹಡ್ದದ್ದಕ್ಕ.
ಅಂದ್ರೆ
ನಮ್ಮವ್ವ ಬೆನ್ನಿ ಬಿದ್ದ ತಮ್ಮ ಅಂತ ಹೇಳಿ ನಮ್ಮಣ್ಣ ಇಷ್ಟು ಬೇಡ ಬೇಡ ಅಂದ್ರು. ಆ ಶರೈ ಕುಡುಕು ಕೊಟ್ಟು ನನ್ನ ಮದುವೆ ಮಾಡಿ ತಾನು ಸತ್ವಾದ್ಲು. ನನ್ನ ಗಂಡ ಬರೀ ಕುಡಿತಾನಂತ ತಿಳ್ಕೊಂಡಿದ್ದೆ. ಅವ ಕುಡಿಯೋದಷ್ಟ ಅಲ್ಲ, ಕಳ್ಳತನ ಮಾಡ್ತಾನ, ಹೆಣ್ಣು ಮಕ್ಕಳ ತಲೆ ಹಿಡಿತಾನ. ಅಷ್ಟು ಸಾಲದು ಅಂತ ನಾ ಹೆಣ್ಣು ಹಡ್ದದಕ್ಕ ನೀ ಹೆಣ್ಣು ಯಾಕೆ ಹಡ್ದಿ ಅಂತ ನನ್ನ ಹೊಡೆದು ಬಡದು ನನ್ನೆರಡು ಮಕ್ಕಳನ್ನ ದಂಧಕೋರರಿಗೆ ಮಾರಾಟ ಮಾಡ್ಯಾನ ಭಯ. ನನ್ನ ಮಕ್ಕಳನ್ನ ಮಾರ್ಕೊಂಡಾನ.
ಶಾಂತವಾ, ಶಾಂತವಾ, ಏನ್ ಹೇಳಕತ್ತೀಯವ್ವ ನೀನು?
ಅವನು ಯಾವನು ರತನ್ಲಾಲ್ ಅಂತ ಅವ ಬಂದು ನನ್ನ ಗಂಡಿಗೆ ರೊಕ್ಕ ಕೊಟ್ಟು ನನ್ನ ಎರಡು ಮಕ್ಕಳು ತಗೊಂಡು ಹುಟ್ಟಿದ್ದ.
ಹ,
ನಾ ಹೋಗಿ ಅಡ್ಡ ಬಿದ್ದು ಜಗಳ ಆಡಿ ಒಂದು ಕೂಸಿನ ಕಸ್ಕೊಂಡು ಬಂದೀನಿ. ನಾನು ಇನ್ನೂ ಒಂದು ಕೂಸು ಅವ್ರ ಹಂತ್ಯಕಾಯ್ತು ಭಯ್ಯ, ಅವ್ರ ಹಂತ್ಯಕಾಯ್ತಿ.
ಅಲ್ಲ, ಎಂಥ ಕಾಲ ಬಂತಪ್ಪ, ಹಡದ ತಂದಿನೇ ಕುಂತು ಮಕ್ಕಳನ್ನ ಮಾರಾಟ ಮಾಡುವುದ? ನನ್ನ ಕಿವಿಲೇ ಕೇಳಕ್ಕಾಗಬಲ್ದು. ಹಡದ ಕರಳು ಹೆಂಗ ತಡ್ಕೋಬೇಕು ದೇವ್ರ, ಹೆಂಗ ತಡ್ಕೋಬೇಕು?
ಭಯ್ಯ, ಆ ರತನ್ಲಾಲ ನಮ್ಮ ಇಲ್ಲಿಗೆ ಬಂದ್ರೆ ಬರ್ಬೋದು, ನೀಲಿಂದ ಹೋಗು.
ಇಲ್ಲವ, ನಾನು ಹೋಗಂಗಿಲ್ಲ. ನಾನು ಹೋದ್ರ ನಿನ್ನ ಗತಿ ಏನವ್ವ?
ಬದುಕಿದ್ರ ಬಂದು ನನ್ನ ಕೂಸಿನ ಮುಖ ನೋಡ್ತೀನಿ.
ಶಾಂತವ್ವ,
ಒಂದ್ ವೇಳೆ ನಾ ಸತ್ರ ನನ್ನ ಕೂಸಿಗೆ ನೀನ ತಾಯಿ ಆಗು ಭಯ್ಯ, ನೀನ ತಾಯಿ ಆಗು.
ಇಲ್ಲವ, ಇಂಥ ಪರಿಸ್ಥಿತಿ ಒಳಗ ನಿನ್ನೊಬ್ಬಾಕಿನ ಬಿಟ್ಟು ನಾನು ಹೋಗಂಗಿಲ್ಲವ, ನಾನು ಹೋಗಂಗಿಲ್ಲ.
ನೀ ಹೋಗ್ದ ಹೋದ್ರ ನಿನಗ ನನ್ನ ನಾಣೆ ಆಗೈತಿ ಭಯ್ಯ.
ಶಾಂತವ್ವ, ಹೋಗ್ತೀನಿ ತಾಯಿ, ಹೋಗಿ ನಿಮ್ಮ ಅಣ್ಣಗೆ ಭೇಟಿ ಆಗ್ತೀನಿ. ನಿಮ್ಮ ಅಣ್ಣನ ಕರ್ಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವನ್ನ ಒಳಗೆ ಹಾಕಿಸ್ತೀನಿ. ಬರ್ತೀನವ್ವ.
ದೇವ್ರೇ, ನನ್ನ ಮಗಳು ದೇವ್ರಂತ ಮನುಷ್ಯನ ಕೈಗೆ ಸಿಕ್ಕಳು. ಇಮಾಮ್ ಭಯ್ಯ ನನ್ನ ಮಗಳನ್ನ ಹೂವಿನಂಗೆ ಜೋಪಾನ ಮಾಡಿ ನನ್ನ ತವರು ಮನೆಯನ್ನು ಗೂಡಿಗೆ ಮುಟ್ಟಿಸ್ತಾನ ಅನ್ನೋ ನಂಬಿಕೆ ನನಗೆ ಬಂತು. ಅಯ್ಯೋ ದೇವ್ರಿ, ನನ್ನ ಒಂದು ಕೂಸು ಆ ರಾಕ್ಷಸರ ಕೈಗೆ ಐತಲ್ಲ ದೇವ್ರಿ, ನನ್ನ ಕೂಸಿನ ಹ್ಯಾಂಗ್ ಕಾಪಾಡ್ಕೊಳ್ಳಿ, ನನ್ನ ಕೂಸಿನ ಹ್ಯಾಂಗ್ ಕಾಪಾಡ.
ಏ ಶಾಂತಾಬಾಯಿ, ಎಷ್ಟು ಹುಡುಕ್ಬೇಕ ನಿನ್ನ? ಕಾರ್ ತಗೊಂಡು ಊರೆಲ್ಲ ಹುಡುಕಾಡಿದ್ರು ನೀ ಸಿಗ್ಲಿಲ್ಲ. ಈ ಜಂಗಲ್ನಾಗ ಬಂದು ಅಡ್ಕೊಂಡ್ ಕೂತಿಯಾನೋ? ಎಲ್ಲ ಹೇಳಿ ಇನ್ನೊಂದು ಕೂಸು.
ಅಯ್ಯ, ನಿಮ್ ಕಾಲಿಗೆ ಬೀಳ್ತೀನ್ರಪ್ಪ, ನನ್ನ ಕೂಸಿನನ್ನು ಕೊಟ್ಬಿಡ್ರಪ್ಪ, ನನ್ನ ಕೂಸಿನನ್ನು ಕೊಟ್ಬಿಡ್ರಿ.
ನಿನ್ನ ಖುಷಿನ ಸಲುವಾಗಿ ನೀ ಹಿಂಗೆ ಅಳುದು ಕರೆದು ಮಾಡಿದ್ರ ನನ್ನ ರೊಕ್ಕದ ಸಲುವಾಗಿ ನಾ ಯಾರ ಮುಂದೆ ಅಳುದು ಕರೆದು ಮಾಡಬೇಕು? ಒಳ್ಳೆ ಮಾತಿಂದ ಕೇಳಾಕತ್ತೀನಿ, ಎಲ್ಲ ಹೇಳಿ ಇನ್ನೊಂದು ಕೂಸು.
ತಾಯಿಂದ ಮಕ್ಕಳನ್ನಾಗ್ಲಿಸಕ ನಿಂತಿರುವ ನೀನು ಅದು ಯಾವ ನರಕಕ್ಕೆ ಹೋಗ್ತೀಯೋ ಆ ದೇವರಿಗೆ ಗೊತ್ತು.
ಮುಚ್ಚೆ ಬಾಯ್ನ. ನರಕದಂತಿರುವುದು ನಿಮ್ಮ ಮನಿ, ಆದ್ರೆ ನಮ್ಮ ಮನೆ ಹಂಗಲ್ಲಪ್ಪ, ಸ್ವರ್ಗ ಸ್ವರ್ಗ ಇದ್ದಂಗೈತೆ. ನಮ್ಮ ಮನೆಗೆ ಬಂದು ಹೋಗೋರ್ಗೆ ಸ್ವರ್ಗದ ದಾರಿ ತೋರ್ಸವ್ರ ನಾವು. ನಿನ್ನ ಗಂಡ ಕೇಳಿದಷ್ಟು ದುಡ್ಡು ಕೊಟ್ಟು ನಿನ್ನ ಮಕ್ಕಳನ್ನ ಖರೀದಿ ಮಾಡಿರೋದು ಸ್ವರ್ಗದಲ್ಲಿರುವ ರಂಭೇರನಾಗಿ ಮಾಡಾಕ.
ಹಾ,
ನಿನಗೂ ಎಷ್ಟು ದುಡ್ಡು ಬೇಕು ಕೇಳೋ, ಬಿಸಾಕ್ತೀನಿ. ಎಲ್ಲ ಹೇಳಿ ಅನ್ನೋದು ಕೂಸು.
ಬರೀ ಬಾಯಿ ಮಾತಿಲಿಂದ ಹೇಳಿದ್ರೆ ಕೇಳೋ ಹೆಣ್ಣು ಅಲ್ರಿ ಈಕಿ.
ಹಾ,
ಏ ಶಾಂತ, ಇನ್ನೊಂದು ಕೂಸನ್ನ ಎಲ್ಲಿ ಮುಚ್ಚಿಟ್ಟಿದೆ ಅಂತ ಹೇಳಿದ್ರೆ ಚಲೋ ಆತು, ಇಲ್ಲ ಅಂದ್ರೆ
ಹಣದ ಆಸೆಗಾಗಿ ಹೆತ್ತ ಮಕ್ಕಳನ್ನೇ ಮಾರ್ಕೊಳಕ್ ನಿಂತಿರುವ ನೀನು, ನೀನು ಒಬ್ಬ ಗಂಡಸ. ಥೂ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ್ಲಿ.
ಏ ಮುಚ್ಚಲ ಬಾಯಿ ನೀಚ ಹೆಣ್ಣೆ.
ಏ, ನೀನು ಹಡ್ದದ್ದು ಎರಡು ಹೆಣ್ಣು ಕೂಸುಗಳನ್ನ ನಾಳೆ ಅವನ್ನ ಓದಿಸಿ ಬೆಳೆಸಿ ಮದುವೆ ಮಾಡಿ ಗಂಡನ ಮನೆ ಕಳಿಸ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಬೇಕಾಗುತ್ತ. ಆ ಸಾಲ ತೀರ್ಸಕ ನಾನು ಹಗಲು ರಾತ್ರಿ ಕಷ್ಟ ಪಡ್ಬೇಕಾಗುತ್ತ. ಅದ ಗಂಡು ಮಕ್ಕಳನ್ನ ಹಡ್ದಿದ್ದಂದ್ರ ನಮ್ಮನ್ನ ಮನ್ಯಾಗ ಕುಂದ್ರಿಸಿ ಸುಖವಾಗಿ ನೋಡ್ಕೊಡ್ತಿದ್ರು. ಅಪ್ಪಾಜಿ ನೀರ್ ಬೇಕಾ, ಜ್ಯೂಸ್ ಬೇಕಾ ಅಂತ ಕೇಳ್ತಿದ್ರು. ಆದ್ರ ನೀನು ಹಡ್ದದ್ದು ಎರಡು ಹೆಣ್ಣು ಕೂಸುಗಳನ್ನ, ಅವೆರಡು ಕೂಸುಗಳನ್ನ ಇವ್ರಿಗೆ ಮಾರಾಟ ಮಾಡಕತ್ತೀನಿ.
ಬರಬರಿ.
ಒಳ್ಳೆ ಮಾತಿನಿಂದ ಹೇಳಕತ್ತೀನಿ, ಇನ್ನೊಂದು ಕೂಸನ್ನ ಎಲ್ಲಿ ಮುಚ್ಚಿಟ್ಟಿದೆ ಅಂತ ಹೇಳಿದ್ರೆ ಚಲೋ ಆತು, ಇಲ್ಲ ಅಂದ್ರೆ ಈ ನನ್ನ ಚೂರಿಗೆ ನಿನ್ನ ರಕ್ತದ ರುಚಿ ತೋರಿಸ್ಬೇಕಾಗುತ್ತಾ? ಹುಷಾರ್.
ಬರಬರಿ.
ಏ ಶಾಂತ,
ಸಾವಿಗಂಜಿ ನನ್ನ ಕೂಸಿರೋ ಜಾಗನ ಹೇಳೋದಿಲ್ಲ. ನಿನ್ನಂತ ಭಂಡ ಗಂಡನಿಗೆ ಹೆಂಡತಿಯಾಗಿ ಬಾಳೋದಕ್ಕಿಂತ ಮುತ್ತೈದೆಯಾಗಿ ಸತ್ತು ಸ್ವರ್ಗ ಕಾಣ್ತೀನಿ. ಹತ್ರ ಬರ್ಬೇಡ, ಹತ್ರ ಬರ್ಬೇಡ. ಶೀಲಾ, ಮಾಲಾ, ಆ ದೇವ್ರ ಕಾಪಾಡ್ಬೇಕು.
ಹೋಗು, ಅಂಜ್ಬೇಡ, ನಾದಿನಿ, ಅಂಜ್ಬೇಡ, ನಾದಿನಿ, ಹೋಗಿ ನೀನು. ಹೋಗ್ ನೀನು, ಅಂಜ್ಬೇಡ. ಅಯ್ಯಯ್ಯ, ಇದೇನ್ ನೋಡಿದ್ ಬಂತ ಯವ್ವ, ಇಲ್ಲೇ ಇದ್ರ ಪೊಲೀಸು ಕಂಪ್ಲೇಂಟು ಅಂತ ನನ್ನ ಮೇಲೆ ಬಂದ್ಬಿಡ್ತಾ. ಏ ಡ್ರೈವರ್, ತಿರುಗಿಸೋ ಕಾರ್ನ, ನಡಿ ಮೊದಲು ಇಲ್ಲಿಂದ ಹೋಗುನು. ಒಳ್ಳೆ ಪಯ್ಯಪ್ಪ.
ಅಯ್ಯೋ ಪಾಪಿ, ಕೊನೆಗೂ ನನ್ನ ತಂಗಿಯನ್ನು ಕೊಲೆ ಮಾಡಿಬಿಟ್ಟೇನೋ ಚಾಂಡಾಲ.
ಇಲ್ಲ ಮಾವ, ಶಾಂತನ ನಾನು ಕೊಂದೇ ಇಲ್ಲ.
ಕೈಯ ಚೂರಿ ಹಿಡ್ಕೊಂಡು ಕೊಲೆ ಮಾಡಿಲ್ಲ ಅಂದ್ರೆ ನೀನ್ ಹಂಗ ನಂಬಬೇಕು? ನೀನ್ ಹೇಳ್ತಿ ಅಂತ ನನ್ನ ಮೊದಲು ಗೊತ್ತಿತ್ತು, ಅದಕ್ಕೆ ಪೊಲೀಸ್ ಜೀಪ್ನೊಂದಿಗೆ ಬಂದೀನಿ. ನೀನಾಗೆ ಪೊಲೀಸ್ ಜೀಪ್ ಹತ್ತೀಯೋ ಅಥವಾ ನಾನೇ ಕತ್ತಿ ಕೈ ಕೊಡ್ಬೇಕು?
ದಯವಿಟ್ಟು ನನ್ನ ಮಾತು ನಂಬ್ರಿ, ಶಾಂತ ನಾನು ಕೊಂದೇ ಇಲ್ಲ.
ಮತ್ತು ಸುಳ್ಳು ಹೋಗುತ್ತೇನೋ ಚಾಂಡಾಲ. ಶಾಂತ.